ಈ ದೇವಿಯ ದರ್ಶನ ಪಡೆದರೆ ನಿಮ್ಮ ಇಚ್ಛೆಗಳು ನೆರವೇರುವುದು ಖಂಡಿತ. ನಮಸ್ಕಾರ ವೀಕ್ಷಕ ಮಹಾಪ್ರಭುಗಳೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ವೀಕ್ಷಕ ಮಹಾಪ್ರಭುಗಳೇ, ಈ ದೇವಿ ಅಂತಿಂತ ದೇವಿ ಅಲ್ಲ, ಪವಾಡ ದೇವಿ, ಜಾಗೃತ ದೇವಸ್ಥಾನ. ಈ ದೇವಸ್ಥಾನ ಎಲ್ಲಿದೆ, ಈ ಜಾತ್ರೆ ನಡೆಯೋದು ಯಾವಾಗ, ಈ ದೇವಿ ಹೆಸರೇನು, ಬನ್ನಿ ಹಾಗಾದರೆ ತಿಳಿದುಕೊಳ್ಳೋಣ. ಅದ್ಧೂರಿಯಾಗಿ ನೆರವೇರಿದ ಶ್ರೀ ಬನಶಂಕರಿ ದೇವಿ ಪಲ್ಲಕ್ಕಿ ಉತ್ಸವ ಹಾಗೂ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷ ಬನದ ಹುಣ್ಣಿಮೆ ನಿಮಿತ್ತವಾಗಿ ಧಾರವಾಡ ಶಹರದ ಕಾಮನ್ಕಟ್ಟಿ ಚರಂತಿಮಠ್ ಗಾರ್ಡನ್ನಲ್ಲಿರುವ ಶ್ರೀ ಬನಶಂಕರಿ ದೇವಸ್ಥಾನ ಆವರಣದಲ್ಲಿ ಶ್ರೀ ಬನಶಂಕರಿ ದೇವಿಯ ಪಲ್ಲಕ್ಕಿ ಉತ್ಸವ ಹಾಗೂ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ನಡೆಯುತ್ತದೆ. ಈ ವರ್ಷವೂ ಕೂಡ ಅಂದರೆ 2025ನೇ ಈ ಬನದ ಹುಣ್ಣಿಮೆ ನಿಮಿತ್ತ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ಅದ್ಧೂರಿಯಿಂದಲೇ ನಡೆಯಿತು. ಸಾವಿರಾರು ಭಕ್ತರು ಈ ಜಾತ್ರಾ ಮಹೋತ್ಸವಕ್ಕೆ ಸಾಕ್ಷಿಯಾದರು. ತಮ್ಮ ತಮ್ಮ ಕೋರಿಕೆಗಳನ್ನು, ಬೇಡಿಕೆಗಳನ್ನು ದೇವಿಯ ಮುಂದೆ ಸಲ್ಲಿಸುತ್ತಾ ಭಕ್ತರೆಲ್ಲರೂ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಿಂದೆದ್ದರು. ಬೆಳಗ್ಗೆಯೇ ಕಾಕಡ ಆರತಿ, ಅಭಿಷೇಕ, ಕುಂಕುಮಾರ್ಚನೆ, ಹೋಮ ಹವನ ಹಾಗೂ ದೇವಿಗೆ ವಿಶೇಷ ಪೂಜೆ, ಮಂತ್ರಪಠಣ ನಡೆದವು. ಧಾರವಾಡ ಶಹರ ಪೊಲೀಸ್ ಉಪ ಆಯುಕ್ತ ACP Prashant ಸಿದ್ದನಗೌಡರ ಪಲ್ಲಕ್ಕಿ ಉತ್ಸವದ ಪೂಜೆ ನೆರವೇರಿಸಿದರು. ಶ್ರೀ ಧರ್ಮಶಾಸ್ತ್ರ ಸಮಿತಿಯ ರಮೇಶ್ ಪಾತ್ರೋಟ್ ಗುರೂಜಿಯವರಿಂದ ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳು ಜರುಗಿದವು. ನಂತರ ನಡೆದ ಪಲ್ಲಕ್ಕಿ ಉತ್ಸವವು ವಿವಿಧ ಬಡಾವಣೆಗಳ ಮೂಲಕ ಸಂಚರಿಸಿ ಮರಳಿ ಬನಶಂಕರಿ ದೇವಸ್ಥಾನ ತಲುಪಿತು. ಈ ಸಂದರ್ಭದಲ್ಲಿ ಝಾಂಜ, ಭಜನೆ, ಕಲಾಮೇಳಗಳು ಭಾಗವಹಿಸಿ ಜಾತ್ರಾ ಮಹೋತ್ಸವಕ್ಕೆ ಒಂದು ಮೆರಗು ನೀಡಿದವು. ಪವಾಡ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಶ್ರೀ ಸಾಯಿ ಪದವಿ ಪೂರ್ವ ಮಹಾವಿದ್ಯಾಲಯದ ಸಂಸ್ಥಾಪಕಿ ಡಾಕ್ಟರ್ ವೀಣಾ ಬಿರಾದಾರ್ ಮಹಾಪ್ರಸಾದ ವಿತರಣೆಗೆ ಚಾಲನೆ ನೀಡಿದರು. ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷ ಶಿವಾನಂದ ಲೋಲೇನವರ್, ಅಶೋಕ್ ದೇವಾಂಗ್, ರವಿ ಲೋಲಿ, ವಿರೂಪಾಕ್ಷ ಲೋಲೇನವರ್, ಧಾರವಾಡದ ನಗರದ ಹಿರಿಯ ಪತ್ರಕರ್ತರು, ವರದಿಗಾರರು ಆದಂಥ ರವಿಕುಮಾರ್ ಕಗ್ಗಣ್ಣವರ್, ಹೇಮಾಕ್ಷಿ ಕಿರೇಸೂರ್, ಸುಮನ್ ಬೂಸ್ನೂರ್ ಮಠ್, ಲತಾ ಮಂಟಾ, ಎಚ್.ಎ. ಮುಲ್ಲಾನವರ್, ಸಲೀಂ ಅತ್ತಾರ್, ರಜಾಕ್ ತಂಬೋಲಿ ಸೇರಿದಂತೆ ಸಾವಿರಾರು ಭಕ್ತರು ಈ ದಿವ್ಯ ಭವ್ಯ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ನೋಡಿ, ಈ ಜಾತ್ರಾ ಮಹೋತ್ಸವದ ವಿಶೇಷತೆ ನೀವೇ ನೋಡಿ. ಇಲ್ಲಿ ಕೋಮು ಸೌಹಾರ್ದತೆ ಯಾವ ರೀತಿ ನಾವು ಈ ಭಾರತೀಯರು ಆಚರಿಸ್ತಾ ಇದ್ದೀವಿ ಅಂದರೆ, ನಮ್ಮ ಹಿಂದೂಗಳ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳಲ್ಲೂ ಇತರೆ ಧರ್ಮದವರು, ಮುಸಲ್ಮಾನರು ಕೂಡ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ, ದೇವಿಯ ಒಂದು ಸೇವೆಯನ್ನು ಮಾಡಿದ್ದಾರೆ. ಈಗಾಗಲೇ ನಾನು ಓದಿ ಹೇಳಿದೆ ನಾನು ನಿಮಗೆ, ಮುಸ್ಲಿಂ ಬಾಂಧವರು ಕೂಡ ಯಾರ್ಯಾರಿದ್ರು ಅಂದರೆ ನೋಡಿ, ಸಲೀಂ ಅತ್ತಾರ್, ರಜಾಕ್ ತಂಬೋಲಿ. ನೋಡಿ ಯಾವ ರೀತಿ ನಾವು ಬೇರೆ ಕಡೆ ಎಲ್ಲ ಹಿಂದೂ ಮುಸ್ಲಿಂ ಅಂತ ಕೋಮು ಭಾವನೆ, ಕೋಮುದ ವಿಷದ ಬಿತ್ತನೆ ಬೀಜ ಬಿತ್ತುತ್ತಾ ಇರ್ತಾರೆ. ಆದರೆ ನಮ್ಮಲ್ಲಿ ನೋಡಿ ಯಾವ ರೀತಿ ನಾವು ಜಾತ್ರಾ ಮಹೋತ್ಸವ ಆಚರಿಸ್ತಾ ಇದ್ದಾರೆ. ಇಲ್ಲಿ ಒಂದು ಚರಂತಿಮಠ ಗಾರ್ಡನ್ನಲ್ಲಿ ಎಲ್ಲ ಧರ್ಮದ ಬಾಂಧವರು ಕೂಡ ಸೇರಿ ಇಲ್ಲಿ ದೇವಿಯ ಸೇವಾ ಮನೋಭಾವನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ದೇವಿ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನೋಡಿ, ನಮ್ಮ ಭಾರತ ದೇಶದಲ್ಲಿ ಭಾರತ ಕೂಡ ಇದೇ ಬಯಸುತ್ತೆ. ನಮ್ಮ ಇಡೀ ಜಗತ್ತಿನಲ್ಲಿ ಭಾರತ ದೇಶ ಒಂದೇ ಈ ಜಗತ್ತಿಗೆ ಒಂದು ಮಾದರಿಯಾಗಿ ಒಂದು ಬೆಳೀತಾ ಇದೆ. ಇಲ್ಲಿ ಎಲ್ಲ ಧರ್ಮದವರು, ಕೆಲವರು ಇರ್ತಾರೆ ರಾಜಕಾರಣಿಗಳು ವಿಷ ಬೀಜ ಬಿತ್ತುವಂತ, ಆದರೆ ಅದಕ್ಕೆಲ್ಲ ಯಾರೂ ಗಮನ ಕೊಡ್ತಾ ಇಲ್ಲ. ಕೆಲವೊಂದು ಇರುತ್ತಾರೆ ಹುಳಗಳು, ಕೆಟ್ಟ ಹುಳಗಳು. ಆ ದೇವಿನೇ ಅವರಿಗೆ ಒಂದು ಸರಿಯಾದ ಬುದ್ಧಿ ಕಲಿಸ್ಬೇಕು. ನೋಡಿ ಯಾವ ರೀತಿ ಇಲ್ಲಿ ಎಲ್ಲ ಧರ್ಮದವರು ಕೂಡಿ ಕೋಮು ಸೌಹಾರ್ದತೆಗೆ ಈ ಒಂದು ಜಾತ್ರೆ ಸಾಕ್ಷಿಯಾಗಿದೆ ಅಂತ ಎಲ್ಲ ಧರ್ಮದವರು ಕೂಡಿಕೊಂಡೇ ಇಲ್ಲಿ ಸೇವೆ ಮಾಡ್ತಾರೆ. ಪ್ರತಿ ವರ್ಷ ದಿವಸನೂ ಕೂಡ ಬಂದು ಬಂದು ಇಲ್ಲಿ ದರ್ಶನ ತಗೋತಾರೆ. ಅದಕ್ಕೆ ಎಲ್ಲರೂ ಬಂದು ನೀವು ಈ ಪವಾಡ ದೇವಿ ದರ್ಶನ ಪಡೆಯಿರಿ, ನಿಮ್ಮ ಇಚ್ಛೆಗಳು ನೆರವೇರಿಸಿಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಈ ಪಬ್ಲಿಕ್ ಚಾನಲ್ದೊಂದಿಗೆ ತಾವು ಯಾವಾಗಲೂ ಸಂಪರ್ಕದಲ್ಲಿರಿ. ಸಾಧ್ಯವಾದರೆ ತಾವು ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ.
ಕೂಡಿ ಬರ್ರಿ.